ಮಾರ್ಚ್ ಒಂಬತ್ತು ಎಸ್ ಎನ್ ಡಿ ಶಾಲೆಯಲ್ಲಿ ನಾಲ್ಕು ಮತ್ತು ಏಳನೇ ತರಗತಿಯ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳ ಸ್ಕಾಲರ್ಶಿಪ್ ಎಕ್ಸಾಂ. ಮುದ್ದೇಬಿಹಾಳ್ ತಾಲೂಕಿನ ಹುಲ್ಲೂರು ಗ್ರಾಮದ ಚನ್ನಬಸವ ಶ್ರೀ ಎಜುಕೇಷನ್ ಗ್ರಾಮೀಣ ಸಂಸ್ಥೆಯ ಎಸ್ಎನ್ಡಿ ಪಬ್ಲಿಕ್ ಸ್ಕೂಲ್ನಲ್ಲಿ ಮಾರ್ಚ್ ಒಂಬತ್ತು ರವಿವಾರದಂದು ನಾಲ್ಕನೆಯ ಹಾಗೂ ಏಳನೇ ತರಗತಿಯ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಿಗಾಗಿ ಸ್ಕಾಲರ್ಶಿಪ್ ಎಕ್ಸಾಂ ಎರಡ್ ಸಾವಿರದ ಇಪ್ಪತ್ತೈದು ಏರ್ಪಡಿಸಲಾಗಿದೆ ಎಂದು ಸಂಸ್ಥೆಯ ಅಧ್ಯಕ್ಷ ಎಂಎಸ್ ಕೊಪ್ಪ ಮಾಧ್ಯಮಗೋಷ್ಠಿಯಲ್ಲಿ ತಿಳಿಸಿದರು.
ಸಮಸ್ತ ನಾಡಿನ ಜನತೆಗೆ ತಿಳಿಯಪಡಿಸುವುದೇನಪ್ಪ ಅಂದರೆ, S N D national public ಶಾಲೆ ಹುಲ್ಲೂರಿನ ಶಾಲೆಯ ವತಿಯಿಂದ ದಿನಾಂಕ ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ರವಿವಾರ ಹನ್ನೊಂದು ಗಂಟೆ ಮೂವತ್ತು ನಿಮಿಷಕ್ಕೆ ಒಂದು ಒಂದು ಲಕ್ಷ ರೂಪಾಯಿ ಸ್ಕಾಲರ್ಶಿಪ್ ಪರೀಕ್ಷೆಯನ್ನು ನಾವು ನಮ್ಮ ಶಾಲೆಯಲ್ಲಿ ಇಟ್ಟಿದ್ದೀವಿ. ಈ ಪರೀಕ್ಷೆ ನಾಲ್ಕು ಮತ್ತು ಏಳನೇ ತರಗತಿಯ ಮಕ್ಕಳು ಪರೀಕ್ಷೆಯನ್ನು ಬರೆಯಬಹುದು. ತಾವು ನೋಂದಣಿ ಮಾಡಿಕೊಳ್ಳೋದು ಇಷ್ಟೇ ಸರಳವಾದಂಥ eight zero double eight five four three eight six three ಅನ್ನುವಂಥ ನಂಬರ್ಗೆ ತಾವು ಫೋನ್ ಮಾಡಿ ತಮ್ಮ ನಂಬರನ್ನು ಎಂಟ್ರಿ ಮಾಡಿ. ಯಾವುದೇ ಶುಲ್ಕ ಇರಲ್ಲ. ತಾವು ಈ ಪರೀಕ್ಷೆಯೊಳಗೆ ಅತಿ ಹೆಚ್ಚು ಅಂಕ ಗಳಿಸಿದಂಥ ಹತ್ತು ವಿದ್ಯಾರ್ಥಿಗಳಿಗೆ ಯಾವುದೇ ಶುಲ್ಕವನ್ನು ತೆಗೆದುಕೊಳ್ಳದೆ ಉಚಿತವಾಗಿ ಡಾಕ್ಟರ್ ಅಭಿನವ ಕುಮಾರ ಚನ್ನಬಸವ ಮಹಾಸ್ವಾಮಿಗಳ ಒಂದು ಕೃಪಾ ಕಟಾಕ್ಷದಿಂದ ಅವರ ಸವಿ ನೆನಪಿಗಾಗಿ ಈ ಒಂದು ಪ್ರಶಸ್ತಿಯನ್ನು ನಾವು ಆ, ಕೊಡ್ತಾ ಇದ್ದೀವಿ. ಹಾಗೆ ಒಂದು ಲಕ್ಷ ರೂಪಾಯಿ ಸ್ಕಾಲರ್ಶಿಪ್ಪನ್ನು ಕೂಡ ಆ ಮಕ್ಕಳಿಗೆ ನಾವು ಕೊಡ್ತಾ ಇದ್ದೀವಿ. ಪರೀಕ್ಷೆಯನ್ನು ಬರೀರಿ ಮಕ್ಕಳೇ. ಈ ಪರೀಕ್ಷೆಯನ್ನು ಬರೆದು ಸ್ಕಾಲರ್ಶಿಪ್ಪನ್ನು ಗೆಲ್ಲಿ. ತಮಗಾಗಿ ಈ ಪರೀಕ್ಷೆಯನ್ನು ಇಟ್ಟಿದ್ದೀವಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗಾಗಿ. ಬಡತನದಲ್ಲಿ ಹುಟ್ಟಿ ಬಡತನದಲ್ಲಿ ಬೆಳೆದು ಬಡತನದ ನೋವಲ್ಲೇ ನಾವು ಕಲಿಯೋದು ಬೇಡ, ಇಂಗ್ಲೀಷ್ ಮೀಡಿಯಂ ಶಾಲೆಗಳನ್ನು ಕಲಿಯೋದಾಗಲ್ಲ, ಖಾಸಗಿ ಶಾಲೆಗಳು ಏನಪ್ಪ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ನಮ್ಗೆ ಕಲಿಯೋದು ಆಗೋದಿಲ್ಲ ಅನ್ನುವಂಥ ಬಡ ವಿದ್ಯಾರ್ಥಿಗಳಿಗಾಗಿ ಇದು ಯಾವುದೇ ಶುಲ್ಕವನ್ನು ತೆಗೆದುಕೊಳ್ಳದೆ ಒಂದು ಪರೀಕ್ಷೆಯನ್ನು ನಡೆಸ್ತಾ ಇದ್ದೀವಿ. ಈ ಪರೀಕ್ಷೆಗೆ ತಾವೆಲ್ಲರೂ ಅರ್ಹರಾಗಿದ್ದೀರಿ. ತಮ್ಮ ಹೆಸರನ್ನು ಬರೆಸಿ ರವಿವಾರ, ಇದೇ ರವಿವಾರ ಒಂಬತ್ತನೇ ತಾರೀಕಿನ ನಡುವೆ ಈ ಪರೀಕ್ಷೆಯೊಳಗ ಭಾಗವಹಿಸಿ ಪರೀಕ್ಷೆಯನ್ನು ಬರೀರಿ. ನಾಲ್ಕು ಮತ್ತು ಏಳನೇ ತರಗತಿ ಮಕ್ಕಳು ಪರೀಕ್ಷೆ ಬರೆಯುವ ಸ್ಥಳ S N D national public school Hullur. ತಾವು ಹನ್ನೊಂದು ಗಂಟೆ ಒಳಗಡೆ ಬಂದು ಈ ಒಂದು ಪರೀಕ್ಷೆಯೊಳಗ ಭಾಗವಹಿಸಿ ಕೇವಲ ಆಧಾರ್ ಕಾರ್ಡನ್ನು ಮಾತ್ರ ತೆಗೆದುಕೊಂಡು ಬನ್ನಿ. ಹಾಗೆ ಎಸ್ I T S ನಂಬರನ್ನು ತೆಗೆದುಕೊಂಡು ಬಂದು ಪರೀಕ್ಷೆಯನ್ನು ಬರೀರಿ ಮಕ್ಕಳೇ. ತಮಗೆಲ್ಲರಿಗೂ ಶುಭವಾಗಲಿ.
ನಾಲ್ಕು ಮತ್ತು ಏಳನೇ ತರಗತಿಯ ಸ್ಕಾಲರ್ಶಿಪ್ ಪರೀಕ್ಷೆಯಲ್ಲಿ ಟಾಪ್ ಬಂದಂತಹ ಐದು ವಿದ್ಯಾರ್ಥಿಗಳಿಗೆ ನಾಲ್ಕು ಮತ್ತು ಏಳನೇ ತರಗತಿಯಲ್ಲಿಯ ತಲಾ ಐದು ವಿದ್ಯಾರ್ಥಿಗಳಿಗೆ ಸಂಪೂರ್ಣ ಉಚಿತ ಶಿಕ್ಷಣವನ್ನು ನೀಡಲಾಗುತ್ತದೆ ಮತ್ತು ಟಾಪ್ ಆರರಿಂದ ಟಾಪ್ ಟೆನ್ ಬಂದಂತಹ ವಿದ್ಯಾರ್ಥಿಗಳಿಗೆ ಪ್ರವೇಶಾತಿಯಲ್ಲಿ ಶೇಕಡ ಐವತ್ತರಷ್ಟು ರಿಯಾಯಿತಿ ಮತ್ತು ಪರೀಕ್ಷೆ ಬರೆಯುವಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ಪ್ರವೇಶಾತಿಯಲ್ಲಿ ಶೇಕಡ ಹತ್ತರಷ್ಟು ರಿಯಾಯಿತಿಯನ್ನ ನೀಡಲಾಗುತ್ತದೆ ಎಂದು ತಿಳಿಸಿದ್ದಾರೆ.
ಮಾರ್ಚ್ ಒಂಬತ್ತು ರವಿವಾರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಎಸ್ ಎನ್ ಡಿ ಪಬ್ಲಿಕ್ ಸ್ಕೂಲ್ನ ಹುಲ್ಲೂರಿನಲ್ಲಿ ಪರೀಕ್ಷೆಗಳು ನಡೆಯುತ್ತವೆ. ಈ ಸ್ಕಾಲರ್ಶಿಪ್ ಪರೀಕ್ಷೆ ಐದು ಮತ್ತು ಎಂಟನೇ ತರಗತಿಯ ಪ್ರವೇಶಾತಿಗಾಗಿ ಪರಿಗಣಿಸಲಾಗುತ್ತದೆ. ಪರೀಕ್ಷೆಗೆ ಹೆಸರನ್ನು ನೋಂದಾಯಿಸಿಕೊಳ್ಳಲು ಸಂಪರ್ಕಿಸಬೇಕಾದಂತಹ ಫೋನ್ ನಂಬರ್.